ಎಕರೆಗೆ 185 ಟನ್ ಕಬ್ಬು ಬೆಳೆದ ರೈತರ ಸಾಧನೆ. ನಿರಾಣಿ ಸಂಸ್ಥೆಯಿಂದ ರೈತರಿಗೆ ಕಾರ್ಯಾಗಾರ. ಎಕರೆಗೆ ಬರೋಬ್ಬರಿ 185 ಟನ್ ಕಬ್ಬು ಬೆಳೆದ ರೈತರು. ಬೇರೆ ಬೇರೆ ದೇಶದ ಮಾದರಿಗಳ ಹೊಸ ತಳಿಯ ಪ್ರಯೋಗ. ಫಲ ಕಂಡ ರೈತರಿಂದ ಮುಧೋಳದ ರೈತರಿಗೂ ಸಿಕ್ತು ಮಾರ್ಗದರ್ಶನ. ನಿರಾಣಿ ಸಂಸ್ಥೆಯ ವತಿಯಿಂದ ಕಬ್ಬು ಬೆಳೆಗಾರ ರೈತರಿಗೆ ಒಂದು ದಿನದ ವಿಶೇಷ ತರಬೇತಿ ನೀಡಲಾಯಿತು. ಸಂಪನ್ಮೂಲ ವ್ಯಕ್ತಿಗಳನ್ನ ಗೌರವಿಸಿ ಬರಮಾಡಿಕೊಂಡ್ರು. ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ನೀಡಿದ್ರು. ಕುಡಚಿ ಕ್ಷೇತ್ರದ ಮಾಜಿ ಶಾಸಕ ಶ್ಯಾಮ್ ಘಾಟಗೆ ಅವರ ಜಮೀನಿನಲ್ಲಿ ಅಣ್ಣಾ ಸಾಹೇಬ್ ತೊನ್ನೆ ಎಂಬುವವರು 10 ಎಕರೆಗೆ ಬರೋಬ್ಬರಿ 1850 ಟನ್ ಕಬ್ಬು ಬೆಳೆದಿದ್ದಾರೆ. ಅವರೇ ಮುಧೋಳ ರೈತರಿಗೆ ತರಬೇತಿ ನೀಡಿದ್ರು.
ಈಗ 10 ಎಕರೆ ನಾವು ಕಬ್ಬನ್ನು ರಿಂಗ್ಪೀಠದಲ್ಲಿ ಬೆಳೆಸಿ, ಅದು ಯಾವ ರೀತಿ ಕಬ್ಬದಪ್ಪ ಅಂದ್ರೆ, ಒಂದು ಕಬ್ಬು 4ರಿಂದ 5 ಕೆಜಿ ತನಕ ಕಬ್ಬಾಗಿದೆ. ಎಕರೆ ಇಳುವರಿ ತೆಗೆದಾಗ 180 ಟನ್ನ ನಮ್ಗೆ ಬೆಳೆಯೋಕೆ ಸಾಧ್ಯ ಆಗಿದೆ. ಸರ್ವಸಾಧಾರಣ ರಿಂಗ್ಪೀಠದಲ್ಲಿ ಇಸ್ರೇಲ ಅಥವಾ ಚೀನಾದಲ್ಲಿ ಬೆಳೀತಾ ಇದ್ದರು. ಅದನ್ನು ನಾವು ಸ್ಟಡಿ ಮಾಡ್ಕೊಂಡು ನಮ್ಮಲ್ಲಿ ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿ ನಾವು ಕೂಡ ಪ್ರಯತ್ನ ಮಾಡಿ, ಭಾಳಷ್ಟು ತಿಪ್ಪೆ ಗೊಬ್ಬರ, ಕರಿಮಣ್ಣು, ಕೆಲವೊಂದು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ 180 ಟನ್ನ ಇಳುವರಿ ಈ ಸಲ ನಮಗೆ ಬತ್ತು. ಅದು ಬಹಳ ನಮ್ಗೆ ಖುಷಿಯಾಗಿದೆ.
ಮುಧೋಳ ಭಾಗದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯುವುದರಿಂದ ಇಲ್ಲಿನ ಭಾಗದ ರೈತರಿಗೆ ನೆರವಾಗಲಿ ಅಂತ ನಿರಾಣಿ ಸಂಸ್ಥೆಯವರು ಈ ಮಹತ್ವದ ಕಾರ್ಯಾಗಾರ ಏರ್ಪಡಿಸಿದ್ರು. ಹಲವಾರು ಜನ ಸಂಪನ್ಮೂಲ ವ್ಯಕ್ತಿಗಳು ಉಪನ್ಯಾಸ ನೀಡಿದ್ರು. ತರಬೇತಿಯ ಜತೆ ಜತೆಗೆ ರೈತರು ಕೇಳಿದ ಪ್ರಶ್ನೆಗಳಿಗೂ ತರಬೇತುದಾರರು ಸಂವಾದದ ಮೂಲಕ ಉತ್ತರ ನೀಡಿದ್ರು. ಈ ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಮುರುಗೇಶ್ ನಿರಾಣಿಯವರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಇಡೀ ದೇಶದಲ್ಲಿನೇ ಅತಿ ಹೆಚ್ಚು ಕಬ್ಬು ಬೆಳೆಯುವಂಥ ಪ್ರದೇಶ ರನ್ನನಾಡು ಮುಧೋಳದಲ್ಲಿ ಕಬ್ಬು ಯಾವ ರೀತಿ ಪ್ರತಿ ಎಕರೆಗೆ ಹೆಚ್ಚು ಇಳುವರಿಯನ್ನು ತೆಗೆಯಬೇಕು ಮತ್ತು ಅದಕ್ಕೆ ಬರುವಂಥ ಕೀಟನಾಶಕಗಳು, ಅಂದರೆ ಯಾವ ರೀತಿ ಅದಕ್ಕೆ ರೋಗಗಳು ಬರ್ತದೆ, ಅದನ್ನು ಯಾವ ರೀತಿ ತಡೆ ಹಿಡಬೇಕು ಅನ್ನುವಂಥದ್ದನ್ನು ಇವತ್ತೊಂದು ಉಪನ್ಯಾಸಕರಿಂದ, ವಿಜ್ಞಾನಿಗಳಿಂದ ಒಂದು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೀವಿ. ಭಾಳ ಅದ್ಭುತವಾಗಿ ವಿಜ್ಞಾನಿಗಳು, ವಿಶೇಷವಾಗಿ ಮಲ್ಲಪ್ಪಣ್ಣ ಕಟ್ಟಿಯವರು, ರೋಹಿಣಿ ಬಯೋಟೆಕ್ದವರು, ಆಮೇಲೆ ನಮ್ಮ ಚಿಕ್ಕೋಡಿಯಿಂದ, ರಾಯಬಾಗದಿಂದ ಬಂದಿರುವಂಥ ಅಣ್ಣಾ ಸಾಬ್ ಅವರು ಒಂದು ಎಕರೆಗೆ 185 ಟನ್ ಕಬ್ಬನ್ನು ಬೆಳೆದು, ಕೇವಲ ಒಂದು ಎಕರೆದಲ್ಲ, ಅವರು 10 ಎಕರೆದಲ್ಲಿ ಬೆಳೆದಿದ್ದಾರೆ. ಅಂದರೆ 1850 ಟನ್ ಕಬ್ಬನ್ನು ಬೆಳೆದು ಒಂದು ಇತಿಹಾಸವನ್ನು ನಿರ್ಮಾಣ ಮಾಡಿದ್ದಾರೆ. ಅಂಥವ್ರನ್ನೆಲ್ಲ ಕರೆಸಿ, ನಮ್ಮ ರೈತರಿಗೆ ಮತ್ತು ಚೌರಡ್ಡಿಯವರು, ನಮ್ಮ ಮುಧೋಳ ತಾಲೂಕದವರು, ಅವರೆಲ್ಲರನ್ನು ಕರೆಸಿ ಈ ರೈತರಿಗೆ ಅನುಕೂಲ ಆಗುವಂಥದ್ದನ್ನು ಮಾಡಿದ್ವಿ. ಇವತ್ತು ಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಇದನ್ನೇ ಒಂದು ಪುಸ್ತಕ ರೂಪದಲ್ಲಿ ಮತ್ತೊಂದು ವಿಡಿಯೋ ರೂಪದಲ್ಲಿ ಅದನ್ನು ಮಾಡಿ ಅದನ್ನು ವೈರಲ್ ಮಾಡೋದ್ರಿಂದ ಅತಿ ಹೆಚ್ಚು ಜನರಿಗೆ ತಲುಪಲಿಕ್ಕೆ ಸಾಧ್ಯತೆ.
ಇನ್ನು ರೈತರ ಶ್ರಮ ಹಾಗೂ ನಿರಾಣಿ ಸಕ್ಕರೆ ಕಾರ್ಖಾನೆಯ ಕಾರ್ಯವೈಖರಿ ಹಾಗೂ ತರಬೇತಿಯ ಬಗ್ಗೆ ಸಾಂದರ್ಭಿಕವಾಗಿ ನಿರಾಣಿ ಸಂಸ್ಥೆಯ ಮುಖ್ಯಸ್ಥ ಸಂಗಮೇಶ್ ನಿರಾಣಿಯವರು ಮಾತನಾಡಿದರು. ಒಟ್ನಲ್ಲಿ ಹೆಚ್ಚು ಇಳುವರಿ ಪಡೆಯಲು ಏನ್ ಮಾಡಬೇಕು, ಯಾವ ಗೊಬ್ಬರ ಬಳಸಬೇಕು ಎಂಬಿತ್ಯಾದಿ ಮಾಹಿತಿಗಳನ್ನ ರೋಹಿಣಿ ಬಯೋಟೆಕ್ನ ಮಲ್ಲಪ್ಪ ಕಟ್ಟಿ ಸೇರಿದಂತೆ ಅನೇಕರು ತಿಳಿಸಿಕೊಟ್ರು. ಕೊನೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಗೆ ಸನ್ಮಾನಿಸಿ ಗೌರವಿಸಿದ್ರು. Run TV News, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಬೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ: ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.